ಸ್ನೇಹಿತರು ಏನು ನಾಲ್ಕೈದು ದಿನಗಳಿಂದ ತಮ್ಮ ಸುಳಿವೇ ಇಲ್ಲಾಗಿತ್ತು, ಎತ್ತ ಸಾಗಿತ್ತು ನನ್ನ ಆತ್ಮೀಯ ಸ್ನೇಹಿತರ ಸವಾರಿ ಅಂತ.
ನಮ್ಮ ಮಾವನವರು ಅರ್ಜೆಂಟ್ ಆಗಿ ಊರಿಗೆ ಬಾ ಅಂತ ಫೋನ್ ಮಾಡಿದ್ರು. ಹಾಗಾಗಿ ನಿನಗೆ ತಿಳಿಸುವಷ್ಟು ಸಮಯ ಇಲ್ಲದೆ ಅರ್ಜೆಂಟ್ ಆಗಿ ಊರಿಗೆ ಹೋಗ್ಬೇಕಾಯ್ತು.
ಅರ್ಜೆಂಟ್ ಆಗಿ ನಿನ್ನ ಮಾವನವರು ನಿನ್ನನ್ನು ಊರಿಗೆ ಕರ್ಸ್ಕೊಂಡಿದ್ರ?
ಹೌದು ಆನಂದ್.
ಯಾಕೋ, ಏನು ವಿಷಯ ಇತ್ತು ಅಂತ?
ಯಾಕೆಂದ್ರೆ ನಮ್ಮ ಮಾವನವರು ಅದ್ಯಾವುದೋ ನನಗೆ ಮನಸ್ಸಿಲ್ಲದ ಹುಡುಗಿಯನ್ನ ತೋರಿಸಿ ಅವಳೊಂದಿಗೆ ನನ್ನ ಮದುವೆ ನಿಶ್ಚಯಿಸಿದ್ದೇನೆ ಅಂತ ಹೇಳಿದ್ರು. ಆನಂದ್, ಮನಸ್ಸಿಲ್ಲದ ಹುಡುಗಿಯನ್ನ ಮದುವೆಯಾಗಿ ಜೀವನ ಪರ್ಯಂತ ನರಕಯಾತನೆ ಅನುಭವಿಸಲೆ.
ಮನಸ್ಸಿಲ್ಲದವಳು ಅಂದ್ರೆ ಅವಳೇನು ಕುಂಟಿಯೋ ಕುರುಡಿಯೋ ಅಥವಾ ಕುರುಪವಾಗಿದ್ದಳೋ?
ಕುಂಟಿನೂ ಅಲ್ಲ, ಕುರುಡಿನೂ ಅಲ್ಲ, ರೂಪವತಿಯಾಗಿದ್ದು ಸುಂದರವಾಗೇ ಇದ್ದಾಳೆ.
ಸುಂದರವಾಗಿದ್ದಾಳ ಅಂತೀಯ, ಮನಸ್ಸಿಲ್ಲ ಅಂತೀಯ. ಹಾಗಾದ್ರೆ ನಿನ್ನ ಮನಸ್ಸಿನಲ್ಲಿ ಯಾರೋ ಇದ್ದಾರ ಅಂತ ಅರ್ಥ. ಯಾರೋ ಯಾರೋ?
ನಿಜ ಆನಂದ್, ನೀನ್ ಹೇಳೋದು ಸತ್ಯ. ನಾನೊಂದು ಹುಡುಗಿನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಅವಳನ್ನೇ ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಬೇಕಂತ ನಿರ್ಧರಿಸಿದ್ದೇನೆ ಆನಂದ್.
ತುಂಬಾ ಸಂತೋಷ ಕಣೋ, ತುಂಬಾ ಸಂತೋಷ. ಹಾ, ಅಲ್ಲೋ, ನೀನು ಪ್ರೀತಿಸ್ತಿದ್ಯಾ ಅಂತ ಹೇಳಿದೆ, ಹಾಗೆ ಅವಳು ಕೂಡ ನಿನ್ನನ್ನ ಪ್ರೀತಿಸ್ತಾ ಇದ್ದಾಳೆ ತಾನೆ?
ಆನಂದ್,
ನಿನ್ನನ್ನ ಮದುವೆ ಕೊಳ್ಳಿಕ್ಕೆ ಒಪ್ಕೊಳ್ತಾಳೆ ತಾನೆ?
ನಮ್ಮ ಕಾಲೋನಿಯಲ್ಲೇ ಇದ್ದು ನನ್ನೊಂದಿಗೆ ಸದಾ ಸ್ನೇಹ ಸೌಜನ್ಯದಿಂದ ಇರುವವಳು ಖಂಡಿತವಾಗಿಯೂ ನನ್ನ ಕೈ ಹಿಡಿಯೋದಕ್ಕೆ ಸಂತೋಷದಿಂದ ಒಪ್ಪುತ್ತಾಳೆ.
ಅಮರ್, ನಾನು ನಿನಗೆ ಹೀಗೆ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೊಳ್ಬೇಡ. ಒಂದು ಹೆಣ್ಣು ನಮ್ಮ ಜೊತೆ ಸ್ನೇಹ ಸೌಜನ್ಯದಿಂದ ವರ್ತಿಸ್ತಾ ಇದ್ದಾಳೆ ಅಂದ ಮಾತ್ರಕ್ಕೆ ನಮ್ಮನ್ನು ಪ್ರೀತಿಸ್ತಾನೆ ಇದ್ದಾಳೆ ಅಂತ ತಿಳ್ಕೊಳ್ಳೋದು ನಮ್ಮ ಮೂರ್ಖತನ. ಒಂದು ಹೆಣ್ಣಿನ ಅಂತರಂಗದಲ್ಲಿ ನೂರಾರು ಆಸೆ, ಆಕಾಂಕ್ಷೆ, ಭಯಗಳನ್ನು ಹೊಂದಿರ್ತಾರೆ. ಆದ್ರಿಂದ ಅವರ ಮನದಿಂಗಿತವನ್ನು ತಿಳಿದುಕೊಂಡು ನಿನ್ನ ಪ್ರೀತಿಯ ವಿಷಯವನ್ನು ಹೇಳ್ಕೊಂಡ್ರೆ ಒಳ್ಳೇದಿತ್ತು ಅಂತ.
ಹೌದು ಆನಂದ್, ನೀನ್ ಹೇಳೋದು ನಿಜ ಅನಿಸ್ತಾ ಇದೆ. ನಾಳೆಯೇ ನನ್ನ ಪ್ರೇಯಸಿಗೆ ನನ್ನ ಮನದಿಂಗಿತವನ್ನ ತಿಳಿಸಿ ಅವಳನ್ನ ಕೈ ಹಿಡಿಯೋದಕ್ಕೆ ನಾನು ಖಂಡಿತವಾಗಿ ಅವಳನ್ನ ಒಪ್ಪಿಸ್ತೇನೆ ಆನಂದ್.
ಹಾ, ಒಳ್ಳೇದು ನೋಡು. ಆದಷ್ಟು ಬೇಗ ನಿನ್ನ ಪ್ರೀತಿಯ ವಿಷಯನ ಹೇಳ್ಕೊ. ನೀ ಮೆಚ್ಚಿರೋ ಹುಡುಗಿ ನಿನಗೆ ಸಿಕ್ಕೇ ಸಿಗ್ತಾಳೆ. ನೀವಿಬ್ರು ಯಾವಾಗಲೂ ಜೊತೆಯಾಗಿ ಸಂತೋಷದಿಂದ ಇರ್ತೀರ ಅನ್ನುವಂತಹ ಆಸೆ ನನಗೂ ಇದೆ. ಖಂಡಿತ ನೆರವೇರೇ ನೆರವೇರತ್ತೆ ನೋಡು.
ನಿನ್ನಂತ ಗೆಳೆಯ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ನಿನ್ನ ಶುಭಾಶಯದ ನುಡಿಗಳಂತೆ ನನ್ನ ಪ್ರೇಯಸಿ ನನ್ನವಳಾದ್ರೆ ಅಷ್ಟೇ ಸಾಕು ಆನಂದ್.
ಖಂಡಿತ ನಿನ್ನವಳು ಹಾಗೆ ಆಗ್ತಾಳೆ, ಏನು ಚಿಂತೆ ಮಾಡಬೇಡ. ಹಾ ಅಮ್ಮ, ನಿನಗೇನಾದ್ರೂ ಬೇರೆ ಕೆಲಸ ಇದೆಯಾ? ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗ್ಬೋದಲ್ಲ?
ಓಕೆ, ಇಲ್ಲೆಲ್ಲಾದ್ರೂ ಕೂತ್ಕೊಂಡು ನಮ್ಮ ಸ್ನೇಹದ ಸವಿ ನೆನಪುಗಳನ್ನ ಮೆಲುಕು ಹಾಕೋಣ ಆನಂದ್.
ನಿಜ ಕಣೋ, ಸ್ವಲ್ಪ ದಿನ ಟೈಮ್ ಆಯ್ತಲ್ಲ ಮಾತಾಡ್ಲಿಕ್ಕೆ ಸಿಗ್ದೇನೆ, ಹೋಗಿ ಮಾತಾಡ್ಕೊಂಡು ಹೋಗೋಣ.
ನಿಜ, ಬಾ ಆನಂದ್.